Hi guys, welcome to my mini vlog. ಹೆಂಗದಿರಿಪ್ಪ ಎಲ್ಲರೂ? ನಾನಂತೂ ಮಸ್ತ್ ಅದೀನಿ ನೋಡ್ರಿ. ಇವತ್ತು ಹತ್ತನೇ ದಿನದ ಗಣಪತಿ ನೋಡಕ್ಕೆ ಹೊಂಟಿದ್ವಿ ರೀ ನಾವು. ಹನ್ನೊಂದು ದಿನದ ದಿನ ಎಲ್ಲ ಗಣಪತಿ ಹೋಗ್ತಾವಂತೇಳಿ ಫಸ್ಟ್ ಹೋಗಿದ್ದ ನಾವು ಅಕ್ಕಿ ಹೊಂಡಕ್ಕೆ ರೀ. ಅಕ್ಕಿ ಹೊಂಡ ಕಾನ್ಸೆಪ್ಟ್ ಏನಿತ್ತಂದ್ರೆ ಅಯ್ಯಪ್ಪ ಸ್ವಾಮಿ ಕಾನ್ಸೆಪ್ಟ್ ಇತ್ತು ರೀ. ಸೊ ನೋಡಕ್ಕಂತೂ ಮಸ್ತ್ ಇತ್ತು, ಬೆಳ್ಳಿ ಗಣಪ ಐತ್ರಿ. ನೀವು ಯಾರಾದರೂ ಅಕ್ಕಿ ಹೊಂಡದ ಗಣಪತಿ ಹೋಗಿ ನೋಡಿದ್ರಿ ಅಂದ್ರೆ ಕಮೆಂಟ್ನಾಗ ಅಯ್ಯಪ್ಪ ಸ್ವಾಮಿ ಅಂತ ಸೆಲೆ ಕಮೆಂಟ್ ಮಾಡಿರಿ. ಸೆಕೆಂಡ್ ನಾವು ಹೋಗಿದ್ದ ಕೈಲಾಸ ಮಂಟಪ ಸಿದ್ಧಾರೂಢ ಕಾನ್ಸೆಪ್ಟ ಶೀಲವಂತ ರೋಣಿ. ಶೀಲವಂತ ರೋಣಿದ ಸಿದ್ಧಾರೂಢ ಅಜ್ಜನ ಮಹಿಮೆ ರೀ. ಸಣ್ಣವರಿದ್ದಾಗ ಸಿದ್ಧಾರೂಢ ಅಜ್ಜಾರು ಏನು ಮಹಿಮೆ ಮಾಡಿದಾರಲ್ಲ, ಸೊ ಆ ಮಹಿಮೆನ ಅಲ್ಲೇ ಮಸ್ತಾಗಿ ಹೇಳಿಕೊಟ್ಟಾರ್ರಿ. ಅದು ಹೆಂಗೆ ಏನಂತ ಹೇಳಿ ಅದು ಬೆಳ್ಳಿ ಗಣಪನ ಐತ್ರಿ ಶೀಲವಂತ ರೋಣಿ. ನಾವು ಥರ್ಡ್ ಹೋಗಿದ್ದ ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಕಂಚಗಾರೋಣಿ ರೀ. ಅಲ್ಲೇ ಕಾನ್ಸೆಪ್ಟ್ ಬಂದ್ಬಿಟ್ಟ ಕೇದಾರ್ನಾಥದ್ರಿ. ಕೇದಾರ್ನಾಥ್ದಾಗ ಭೀಮಶಿಲಾ ಕಲ್ಲು ಕೇದಾರ್ನಾಥನ ಪ್ರ ಪ್ರಳಯ ಆದಾಗ ಹೆಂಗೆ ಸೇವ್ ಮಾಡ್ತ ಹೇಳಿ ಅನ್ನೋದು ಆ ಕಾನ್ಸೆಪ್ಟ್ ಮೇಲೆ ಮಾಡಿದಾರ್ರಿ. ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ದಾರೆ. ಹ್ಯಾಟ್ಸ್ ಆಫ ಹೇಳ್ಬೇಕ್ರಿ ಅವ್ರಿಗೆ. ಅದರಿಂದ ಭಾಳ ಅಂದ್ರೆ ಭಾಳ ಸ್ಟ್ರಗಲ್ ಐತ್ರಿ, ಅಷ್ಟು ಸುಲಭ ಇರಂಗಿಲ್ಲ ರೀ ಒಂದು ದೃಶ್ಯನ ತೋರಿಸ್ಬೇಕಂದ್ರೆ. ಸೊ ಅದು ಮುಗಿಸ್ಕೊಂಡೆ ನಾವು ಸೀದಾ ಕುಪ್ಸದ ಗಲ್ಲಿಗೆ ಬಂದ್ವಿ ನೋಡ್ರಿ. ಕುಪ್ಸದ ಗಲ್ಲಿ ಗಣಪಂದ ಗಣೇಶನ ಇದು ಸಂಕಷ್ಟ ದಿನ ಅದ್ರದ್ದು ಮಹಿಮೆ ಲೈವ್ ಆಗಿ ಮಾಡಿದಾರೆ ರೀ. ನಿಜವಾಗ್ಲೂ ರೀ I wise appreciate ಮಾಡ್ಬೇಕು ನಾನು ಅವ್ರಿಗೆ, ಮಸ್ತ್ ಮಾಡಿದಾರೆ ನೋಡ್ರಿ. ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆತ. ಮತ್ತು ಲಾ ನಾವು ಫಿಫ್ತ್ ಬಂದ್ವಿ ಹುಬ್ಬಳ್ಳಿ ಕಾ ರಾಜ. ಹುಬ್ಬಳ್ಳಿ ಕಾ ರಾಜ ಅಂದ್ ಈ ಸಲ ಭಾಳ ಡಿಫ್ರೆಂಟ್ ಮಾಡಿದಾರೆ ರೀ. ಯಾವ ಥರ ಅಂದ್ರೆ ಫುಲ್ ಹಿಂದೆ ಎಲ್ ಇ ಡಿ ಟಿ ವಿನ ಮಾಡಿದಾರೆ. ಅದನ್ನು ಮುಗಿಸ್ಕೊಂಡು ಹುಬ್ಬಳ್ಳಿ ಚ ಮಹಾರಾಜ್ ಮರಾಠ ಗಲ್ಲಿಗೆ ಬಂದ್ವಿ ನೋಡ್ರಿ. ಈ ಗಣಪನ ನೋಡ್ಬೇಕಂದ್ರೆ ಏನೋ ಒಂಥರ ಖುಷಿ ರೀ. ಮಸ್ತನ ಹುಬ್ಬಳ್ಳಿದಾಗ ಮಸ್ತ್ ಇರೋ ಗಣಪ ಅಂದ್ರೆ ಇದ ರೀ. ಮತ್ತು ಅದರ ಕಿರೀಟದ ಮೇಲೆ ನಮ್ದು ಲಕ್ಷ್ಮೀದು ಐತೆ ನೋಡ್ರಿ, ಅದು ಮಸ್ತ್ ಮಾಡಿದಾರೆ. ಸೀದಾ ದುರ್ಗದ ಬೈಲ್ಕ ರಾಜ, ಅದು ರಾಮ ಮಂದಿರ್ ಕಾನ್ಸೆಪ್ಟ್ ಇತ್ತು ರೀ. ಆ ಕಡೆಯಿಂದ ಈ ಕಡೆ ಬರುವಾಗ ರಾಧಾಕೃಷ್ಣ ಗಲ್ಲಿ, ಇದು ತಿರುಪತಿ ಮಾಡಿದಾರೆ ರೀ. ಮಸ್ತ್ ಇತ್ತು ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಟಾಟಾ, ಬಾಯ್ ಬಾಯ್.